ಬುತ್ತಿ ತಂದಿದ್ನಲ್ಲ, ಊಟ ಮಾಡಿದ್ರಾ?
ಹ್ಞೂ ಕಣೆ ಜೈ, ಊಟ ಮಾಡಿದೆ. ಚೆನ್ನಾಗಿತ್ತಮ್ಮ ಅಡುಗೆ? ಯಾರು ಮಾಡಿದ್ದು? ಹಾಂ?
ನಮ್ಮ ಮಂಜಿ ಕಣ್ರಿ, ಅವಳೇ ಎಲ್ಲ ಅಡ್ಗೆನ ಮಾಡ್ತಾಳೆ. ತುಂಬಾ ಚೆನ್ನಾಗಿ ಮಾಡಿದ್ಲು ಅಲ್ವಾ ಅಡ್ಗೆನ?
ಹೌದಾ? ಆ ಹುಡುಗಿಗೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡಕ್ಕೆ ಬರುತ್ತಾ? ನನಗೇನು ಹಂಗೆ ಅನ್ಸಲ್ಲಮ್ಮ. ಯಾವಾಗ್ಲೂ ಏನಾದ್ರೂ ನೋಡ್ತಾ ಕುತ್ಕೊಂಡಿರುತ್ತೆ, ಇಲ್ಲ ಯಾರ ಮಂತಕಾದ್ರೂ ಮಾತಾಡ್ತಿರತ್ತೆ, ಇಲ್ಲ ನಿನ್ನ ಹತ್ರ ಮಾತಾಡ್ತಿರ್ತೈತೆ ಹುಡುಗಿ. ಶ್ರೀದೇವಿ ಮಾಡಿರೋ ಥರನೇ ಐತಮ್ಮ.
ಅಯ್ಯ, ನಾನೇನು ಸುಳ್ಳು ಹೇಳ್ತಾ ಇದ್ದೀನ ನಿಮ್ಮ ಹತ್ರ? ನಾನೇ ಸುಳ್ಳು ಹೇಳಿ? ನಾನೇ ನೋಡಿದೀನಿ ನನ್ನ ಕಣ್ಣಾರೆ, ಅವಳೇ ಮಾಡ್ತಾ ಇದ್ದಿದ್ದು. ಶ್ರೀದೇವಿ ಏನು ಮಾಡಲ್ಲ, ಸುಮ್ಮನೆ ಕುಕ್ಕೊಂಡಿರ್ತಾಳೆ. ಎಲ್ಲ ಕೆಲಸನೂ ನಮ್ಮ ಮಂಜಿನೇ ಮಾಡ್ತಾಳೆ ಗೊತ್ತಾ? ಹಾ, ಎಷ್ಟು ಅಚ್ಚುಕಟ್ಟು ನಮ್ಮ ಮಂಜಿ. ಸುಂದ್ರಂಗೆ ಒಳ್ಳೆ ಹುಡುಗಿನೇ ಬಂದೈತೆ ಸೊಸೆ ಆಗಿ. ಎಷ್ಟು ಗೌರವ ಹಿರಿಯರಂದ್ರೆ.
ಹೌದಾ? ನನಗೇನು ಹಂಗನ್ಸಲ್ಲಪ್ಪ.
ಹಾ, ನೀವ್ ಯಾವಾಗ್ಲೂ ಹೊಲ್ತಾಗಿರ್ತೀರಾ, ಇನ್ನೇನ್ ಗೊತ್ತಾಗುತ್ತೆ ಹೇಳ್ರಿ? ಮನೆಗೆ ಏನ್ ನಡೆಯುತ್ತೆ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಹೆಂಗ್ ಕೆಲಸ ಮಾಡ್ತಾರೆ ಅಂತ ನಿಮ್ಗೇನ್ ಗೊತ್ತಿರುತ್ತೆ? ಮನೆಗಿರೋಳು ನಾನು. ಹಾ, ಇಬ್ರು ಸೊಸೆರಲ್ಲಿ ಯಾರು ಒಳ್ಳೆಯವರು, ಯಾರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಯಾರು ನಿಭಾಯಿಸ್ತಾರೆ ಬುದ್ಧಿವಂತಿಕೆ ಅಂತ ನನಗೆ ಗೊತ್ತಿದೆ. ಹಾ, ನಿಮ್ಗೇನ್ ಗೊತ್ತೈತೆ ಹೊಲ್ತಾಗಿರೋರ್ಗೆ? ಹಾ, ಯಾವಾಗ್ಲೂ ಎದ್ದಾಗ ಕಾಪಿ ಕುಡ್ದು ಹೊಲ್ತಾಗ ಬಂದಿರೋರು ತಿರ್ಗಾ ಮಧ್ಯಾಹ್ನಕ್ಕೊಂದ್ಸರಿ ಉಂಬಕ್ ಬಂದ್ರೆ ಬರ್ತೀರಾ, ಇಲ್ದಿದ್ರೆ ಇಲ್ಲ. ಬುತ್ತಿ ತಂದು ಕೊಡ್ಬೇಕು. ತಿರ್ಗಿ ಬರೋದೇನೆ 6 ಗಂಟೆ 7 ಗಂಟೆ ಆಗುತ್ತೆ. 7 ಗಂಟೆಗೆ ಬಂದ್ರು ತಿರ್ಗಿ ಕಾಪಿ ಕುಡಿತೀರಾ, ಊರಕ್ಕೆ ಹೋಗ್ತೀರಾ, ಎಲ್ಲ ಕುಕ್ಕಂತೀರಾ, ಮಾತಾಡ್ತೀರಾ, ಆಮೇಲೆ ಬಂದು 9 ಗಂಟೆ ಮನೆ ಕೆಮ್ಮದು ಅಷ್ಟೇ. ಹಾ, ಯಾವಾಗ್ಲೂ ನಾನ್ ತಾನೇ ಮನೆಗಿರೋಳು, ಹೆಂಗ್ ಯಾರು ಹೆಂಗೆ ಏನ್ ಕೆಲಸ ಮಾಡ್ತಾರೆ ಅಂತ ನಾನ್ ನೋಡಿರಲ್ವಾ?
ಹೌದೇನು ಜಯಿ, ಹೊಸ ಹುಡುಗಿ ಅಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂತೈತ ಮನೆ ಸಂಸಾರ ಎಲ್ಲನ?
ಮತ್ತಿನ್ನೇನು, ಶ್ರೀದೇವಿ ಬಂದು 2 ವರ್ಷ ಆಗ್ತಾ ಬಂತು, ಆದ್ರೂ ಇನ್ನೂ ನೆಟ್ಟಿಗೆ ಮನೆ ಹೆಂಗ್ ನೋಡ್ಕೋಬೇಕು, ಮನೆಯವ್ರಿಗೆ ಹೆಂಗ್ ಗೌರವ ಕೊಡ್ಬೇಕು, ಯಾರ ತಾಗ ಹೆಂಗ್ ನಡ್ಕೋಬೇಕು ಅಂತನೂ ಗೊತ್ತಿಲ್ಲ. ನಿನ್ನೆ ಮೊನ್ನೆ ಬಂದು ಇನ್ನವನ 1.5 ತಿಂಗಳು 2 ತಿಂಗಳು ಆತೇನ ಅವಳು ಬಂದು. ಆಲೆ ನೋಡ್ರಿ, ಮನೆಯವ್ರಿಗೆಲ್ಲರಿಗೂ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಎಷ್ಟು ಚೆನ್ನಾಗಿ ಗೌರವ ಕೊಡ್ತಾಳೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಲ್ಲ ಅರ್ಥ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ. ನಮ್ಮ ಸುಂದ್ರನ್ಗೆ ನಾನು ಏನು ಹುಡ್ಕದಕ್ಕೆ ಸರಿ ಆಯ್ತು. ಹಾ, ನೋಡಿದ್ರಾ ನಾನು ಎಷ್ಟು ಬುದ್ಧಿವಂತೆ ಅಂತನ? ನನ್ನ ದಡ್ಡಿ ಅದು ಇದು ಅಂತ ತಿಳ್ಕೊಂಡಿದ್ರಿ ನೀನು ನಿಮ್ಮ ಅಮ್ಮ ಏನೂ. ಈಗ ನೋಡ್ರಿ ನಾನು ಎಂತ ಸೊಸೆ ತಂದಿದ್ದೀನಿ ಅಂತನ.
ಪರವಾಗಿಲ್ಲ. ಒಂದು ಒಳ್ಳೆ ಸೊಸೆನೇ ತಂದಿದ್ಯಾ, ಹಿಂಗೆ ನಡ್ಕೊಂಡು ಹೋಗ್ಲಿ. ನನಗೇನು ಅಷ್ಟು ಗೊತ್ತಿಲ್ಲ ಹುಡುಗಿ ಬಗ್ಗೆ, ಹೆಂಗೆ ಏನು ಎತ್ತ ಅಂತನ. ಒಟ್ನಲ್ಲಿ ನಮ್ಮ ಸುಂದ್ರನ ಒಪ್ಪಿ ಮದುವೆ ಆಗೈತಲ್ಲ ಆ ಹುಡುಗಿ ಅನ್ನೋದೇ ಸಂತೋಷ ನನಗೆ ಅಷ್ಟೇನೆ. ಹಾಂ, ನಮ್ಮ ಸುಂದ್ರ ಅಂತನ್ನ ಯಾರು ಒಪ್ಪಲ್ಲ, ಯಾವ ಹುಡುಗಿನೂ ಯಾರೂ ಹೆಣ್ಣು ಕೊಡಕ್ಕೂ ಒಪ್ಪಲ್ಲ ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಅವ್ರನ್ನೆಲ್ಲ ಒಪ್ಪಿಸಿ ಮದುವೆ ಮಾಡ್ದಲ್ಲ, ಅಷ್ಟಕ್ಕೆ ನನಗೆ ಸಂತೋಷ ಆಯ್ತು ಬಿಡೆ ಜೈ.
ಇವತ್ತಾದ್ರೂ ನನ್ನ ಒಳ್ಳೆ ಕೆಲಸ ಮಾಡಿದಿ ಅಂತ ಹೊಗಳದಲ್ಲ, ಅಷ್ಟೇ ಖುಷಿ ನನಗೆ.
ಸರಿ ಸರಿ ಆಯಿತು, ನೇನು ತಂದಿದ್ದಾಯ್ತಲ್ಲ, ಹೋಗು ನೀನು ಮಂತಕ್ಕೆ, ನಾವು ಆಮೇಲೆ ಬರ್ತೀವಿ.
ಸರಿ ಆಯ್ತು, ಬೇಗ ಬರ್ರಿ. ಹಾ.
ಅಯ್ಯೋ, ಕೆಲಸ ಆಗ್ದಲೇ ಬರೋಕ್ಕಾಗತ್ತಾ? ಸಾಯಂಕಾಲಕ್ಕೆ ಬರೋದು, ನೀನು ಹೋಗು. ಇನ್ಯಾಕೆ ನೀನು ಇದ್ದೇನೇನು ಮಾಡಂಗಿದ್ಯಾ? ನೀನು ಇನ್ನೇನು ಯಾತು ಕೆಲಸ ಮಾಡಲ್ಲ ಏನಿಲ್ಲ. ಇಲ್ಲಿ ಅದು ಬಂದ್ರೂ ಎಳ್ನೀರು ಕಿತ್ಕೊಡು, ಆಮೇಲೆ ಯತನನ ಬಿಕ್ಕೆಣ್ಣು ಇಲ್ಲ ಯಾತನ ಹಣ್ಣು ಇದ್ರೆ ಅದನ್ನ ತಂದ್ಕೊಡು, ಇದನ್ನ ತಂದ್ಕೊಡು, ಬರೀ ಇದೇ ಇದ್ದು. ಅದಕ್ಕೆ ನೀನು ಸ್ಯಾನೆ ಹೊತ್ತಿದ್ದ ಇದ್ದಷ್ಟು ನಮಗೆ ತೊಂದರೆ. ಹೋಗಿ ಹೋಗಿ ನೀನು ಮಂತಕ್ಕೆ.
ಹಾ, ಮತ್ತೆ ಹೆಂಡತಿ ಆದವಳು ಯಾತನ ಕೇಳಿರೆ ಅಷ್ಟನ್ನು ಕೊಡಕ್ಕಾಗಲ್ವಾ ನೀನು? ಎಳ್ನೀರೋ ಕಾಯೋ ಕಿತ್ಕೊಡಕ್ಕೂ ಆಗಲ್ವಾ? ಅಷ್ಟಕ್ಕೇನೆ ಹೋಗು ಹೋಗು ಅಂತಿದ್ಯಲ್ಲ. ಆ ನೀನೊಬ್ಬ ನೀನು.
ಆಯ್ತು ಹೋಗಿ, ಇವಾಗ ಕೆಲಸ ಇದಾವೆ. ಇನ್ನೊಂದು ದಿವಸ ಯಾವಾಗಾದ್ರೂ ಎಳ್ನೀರು ಕಿತ್ಕೊಂಡು ಕೊಡ್ತೀನಿ. ರೋಟಿ ಬೇರೆ ಇಲ್ಲ, ಅಲ್ಲೆಲ್ಲ ಗುಡ್ಲು ತಗೈತಿ, ಅದು ಯಾಕೋ ರೋಟಿ ಮಚ್ಚು ಕಿತ್ಕೊಂಡೈತಿ. ಅದಕ್ಕೆ ಇವಾಗತ್ತು ಎಳ್ನೀರು ಕೀಳಕ್ಕಾಗಲ್ಲ, ಇನ್ನೊಂದು ದಿವಸ ಯಾವತ್ತನ ಕಿತ್ಕೊಡ್ತೀನಿ. ಹಾಂ, ಸೊಸೆಯರ್ನು ಇಬ್ರು ಕರ್ಕೊಂಡು ಬರೀವಂತೆ ಹೋಗು.
ಸರಿ ಆಯ್ತು, ಹೋಗ್ತೀನಿ. ಆಹಾ, ನನ್ನ ಗಂಡ ನಾನು ಹೇಳಿದ್ದೆಲ್ಲ ನಿಜ ಅನ್ಕೊಂಡು ನಂಬುದ್ರಲ್ಲ. <laughs> ಹಿಂಗೆ ಹಿಂಗೆ ನಮ್ಮ ಮಂಜಿ ಒಳ್ಳೆಯವಳು ಅಮ್ಮ ಥರ ಎಲ್ಲರಿಗೂ ಮನದಟ್ಟಾಗಬೇಕು. ಅವಾಗ ಶ್ರೀದೇವಿ ಎಷ್ಟು ಸೋಂಬೇರಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಮಂಜಿನ ಹೆಂಗಾದ್ರೂ ಮಾಡಿ ನಾನು ಅವಳ ಕಡೆಗೆ ಹೋಗ್ದಂಗೆ ನೋಡ್ಕೋಬೇಕು, ಅದೇ ನನ್ನ ಮುಂದಿನ ಕಾರ್ಯ. ಮಂಜಿನಾಲೇನೆ ಮರಳು ಮಾಡಕ್ ನೋಡ್ತಾಳೆ ಆ ಮೂದೇವಿ. ಅವಳ ಕಡೆ ಕೇಳ್ಕಮಕ್ ನೋಡ್ತಾಳೆ. ನಾನ್ ಬಿಟ್ಬಿಡ್ತೀನ? ನಾನ್ ತಂದಿರೋ ಸೊಸೆ ಅವಳು ಎಂದೆಂದ್ಗೂ ಅವಳ ಮಾತು ಕೇಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಆ ಮೂದೇವಿ ಮಾತು ಅವಳೇ ಕೇಳ್ತಾಳೆ. ನಾನ್ ತಂದಿರೋ ಸೊಸೆ ಅಂದ್ಮೇಲೆ ನಾನು ಮಾತು ಕೇಳ್ಕೊಂಡಿರ್ತಾಳೆ. ಹೊಲ್ತಕ್ ಹೋಗ್ಬಿಟ್ಟು ನಾನು ನೀನು ಸೊಪ್ಪು ಕಿತ್ಕೊ ಬರೋಣ. ಮಸ್ತ ಸೊಪ್ಪು ಬಿದ್ದೈತೆ, ಇಲ್ಲೂ ಒಂದ್ ಸ್ವಲ್ಪ ಕಿತ್ಕೊಂಡು ಹಂಗೆ ನಮ್ಮ ತೋಟಕ್ಕೆ ಹೋಗ್ಬಿಟ್ಟು ಮಾವನೋ ಇಲ್ಲ ನನ್ನ ಗಂಡನೋ ಇದ್ರೆ ಎಳ್ನೀರ್ ಕಿಲಿ ಕಿತ್ಕೊಡ್ತಾರೆ, ಕುಡ್ದು ಬರೋಣ ನಡಿ. ಮನೆಗಿನೇನೆಲ್ಲ ಕೆಲಸ ಆಯ್ತು ಅಲ್ವಾ? ಅದಕ್ಕೆ ಸಾಯಂಕಾಲಕ್ಕೆ ಯಾಕು ಸಾರಿಗೆ ಏನೂ ಇಲ್ಲ, ಅದಕ್ಕೆ ಹೊಲ್ದಾಗಿರೋ ಸೊಪ್ಪು ಕಿತ್ಕೊಂಡು ಹೋಗಿ ಮಾಡೋಣ ಅಂತ. ತುಂಬಾ ದಿನ ಆಯ್ತು ಸೊಪ್ಪು ಕಿತ್ಕೊಂಡು ಹೋಗಿ ಮಾಡಿ. ಹೌದಾ? ಸೊಪ್ಪಿನ ಸಾರು ಮಾಡಕ್ ಬರುತ್ತಾ ನಿಂಗೆ? ಹ್ಞೂ ಕಣೆ ಮಂಜಿ, ಸೊಪ್ಪಿನ ಸಾರು ನಾನು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟು ಮಾಡ್ತೀನಿ, ನಿನಗೂ ಹೇಳ್ಕೊಡ್ತೀನಿ ಹೆಂಗ್ ಮಾಡೋದು ಅಂತ ಸಾಯಂಕಾಲಕ್ಕೆ. ಇವಾಗ ಇಬ್ರು ಸೇರ್ಕೊಂಡು ಸೊಪ್ಪು ಕಿತ್ಕೊಂಬನ ನಡಿ. ಅಯ್ಯೋ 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 ಅಯ್ಯೋ, ಇದೇನಿದು? ಶ್ರೀದೇವಿನೂ ಈ ಮಂಜಿನೂ ಇಬ್ರು ಅಲಕಿಸ್ಕೊಂಡು ಹೊಲ್ತಕ್ ಬಂದ್ಬಿಟ್ಟವ್ರೆ. ಅವಳ ಜೊತೆ ಸೇರ್ಬೇಡ, ಅವಳು ಮಾತಾಡ್ಸ್ಬೇಡ, ಎಲ್ಗೂ ಹೋಗ್ಬೇಡ, ಅವಳು ಸರಿ ಇಲ್ಲ ಅಂತ ನಾನು ಎಷ್ಟು ಹೇಳಿದ್ರು ಈ ಮಂಜಿ ಇವಳ ಜೊತೆಗೆ ಹೊಲ್ತಕ್ ಬಂದೇವಳಲ್ಲ, ಏನ್ ತಿಂಬಕ್ ಬಂದಿದ್ದಳು ಅದು ಹೊಲ್ಕಿಸ್ಕೊಂಡು ಏನೋ ಮಾತಾಡ್ಕೊಂಬತ್ತಾ ಇದಾವೆ ಎರಡೂನು. ಅಯ್ಯೋ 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 ಅಯ್ಯೋ, ನನ್ನ ತುಪ್ಪ ಜಾರಿ ಆ ಶ್ರೀದೇವಿ ರೊಟ್ಟಿ ಮ್ಯಾಗ ಬೀಳ್ತಾ ಇರೋ ತರ ಕಾಣಿಸ್ತಾ ಐತೆ ಇದನ್ನ ನೋಡ್ತಾ ಇದ್ರೆ. ಅಯ್ಯೋ ಏನ್ ಮಾಡೋದಪ್ಪ, ಈ ಮಂಜಿಗೆ ಒಂದೀಟು ತಲೆಗೆ ಬುದ್ಧಿನೇ ಇಲ್ಲ ಅನ್ಸುತ್ತೆ. ಹೋಗಿ ಹೋಗಿ ಅವಳ ಜೊತೆಗೆ ಬರ್ತಾ ಇದ್ದಾಳಲ್ಲ. ಹಾ ನಡಿ, ಬೇಗ ಬೇಗ ಹೋಗೋಣ. ಹಾ, ಅತ್ತೆನೂ ಹೊಲ್ತಕ್ ಹೋಗಿ ಬರ್ತಾ ಇದಾರೆ ನೋಡು. ಅತ್ತೆ ಅತ್ತೆ, ಬುತ್ತಿ ಕೊಟ್ಟು ಬಂದ್ರ ನಾವು ಹೊಲ್ತಕ್ ಹೋಗಿ ಸೊಪ್ಪು ಕಿತ್ಕ ಬರೋಣ ಅಂತ ಬರ್ತಾ ಇದ್ವಿ. ಹಾ, ಹಂಗೆ ಎಳ್ನೀರ್ ಕೀಳ್ಸಿರ್ತೀರಾ, ನಾವು ಹಂಗೆ ಕುಡ್ದು ಬರೋಣ ಅಂತ ಬರ್ತಿದ್ವಿ. ಹಾ, ಎಳ್ನೀರ್ ಕುಡಿಯಕ್ಕ? ಹಾ, ಇನ್ ನಿನ್ಗೆ ಬೇರೆ ಯಾರು ಸಿಗ್ಲಿಲ್ವಾ ಬರಕ್ಕೆ? ಅವಾಗ್ಲೇ ನಾನು ಬುತ್ತಿ ತಗೊಂಬಂದಲ್ಲ, ಅವಾಗ್ಲಾದ್ರೂ ಬರ್ಬೇಕು ತಾನೆ? ಹೊಲ್ತಕ್ ಬರೋಳಂಗಿದ್ದಿದ್ರೆ ಇವಾಗ ಯಾಕೆ ಬಂದೆ ಮಂಜಿ? ಹಾ, ನಾನು ಮಂತಾಗೆ ಇದ್ದು ಎಲ್ಲ ನಾಕಾಸ ಮುಸ್ರೆ ಎಲ್ಲ ಮಾಡು, ಅಂತ ಹೇಳಿದ್ದೆ ತಾನೆ. ಅದ್ ಬಿಟ್ಬಿಟ್ಟು ಇವಳ ಜೊತೆಗೆ ಸೊಪ್ಪು ಕಿತ್ಕೊಂಡು ಕೊಲ್ತಕ್ ಬಂದ್ಲಂತೆ. ಹಾ, ಮಾಡಕ್ಕೆ ಏನು ಕೆಲ್ಸ ಇಲ್ಲ ನೋಡಿ ನಿನ್ಗೆ. ಹಾ, ನಡಿ ಸುಮ್ನೆ ಹೋಗೋಣ. ಅಯ್ಯೋ ಅತ್ತೆ, ಯಾಕೆ ಹಿಂಗ್ ಮಾತಾಡ್ತಾ ಇದೀರಾ? ಸಾರ್ಗೆ ಏನು ಇಲ್ಲ ಅಂತ ಹೇಳಿದ್ರು ಶ್ರೀದೇವಿ ಅಕ್ಕ, ಅದಕ್ಕೇನೆ ಹೊಲ್ತಕ್ ಹೋಗಿ ಸೊಪ್ಪು ಕಿತ್ಕೊ ಬರೋಣ ಬಾ ಅಂತ ಕರೆದ್ರು, ಬಂದೆ. ಹಾ, ಹೆಂಗೂನು ನನ್ಗೂ ಬೇಜಾರಾಗ್ತಿತ್ತು, ಇನ್ನೂ ಟೈಮ್ ಐತಲ್ಲ ಸಾಯಂಕಾಲ ಅಡಿಗೆ ಮಾಡಕ್ಕೆ. ಅದಕ್ಕೆ ಇಬ್ರು ಸೇರ್ಕೊಂಡು ಸೊಪ್ಪು ಕಿತ್ಕೊಂಡ್ ಬಂದು ಆಮೇಲೆ ಸಾಂಬಾರ್ ಮಾಡೋಣ ಅಂತ ಹೇಳ್ತಾ ಅಕ್ಕ, ಅದಕ್ಕೆ ಹೋಗೋಣ ಅಂತ ಬಂದೆ. ನಮ್ಮ ಹೊಲ್ತಕ್ಕೂ ಹೋದಂಗಾಗುತ್ತೆ ಹಾ ಅಂತಾನ. ನೀವು ಹೋಗ್ರಿ ಮಂತಕ್ಕೆ, ನಾನ್ ಸೊಪ್ಪು ಕಿತ್ಕೊಂಡು ಬರ್ತೀವಿ ಇಬ್ರುನು. ಹಾ, ಅಲ್ಲೇನಾದ್ರೂ ರೊಟ್ಟಿ ಗಿಟ್ಟಿ ಇದ್ರೆ ಎಳ್ನೀರು ಕುಡ್ಕೊಂಡು ಬರ್ತೀವಿ. ಇದೇನಿದು, ಒಂದೇ ದಿವಸದಾಗ ಇಷ್ಟೊಂದು ಬದಲಾವಣೆ? ನಾನು ನಿನ್ನೆ ಇರಲಿಲ್ಲ, ನಿನ್ನೆ ಏನು ನಡೆದಿರ್ಬೋದು? ಈ ಮೂದೇವಿ ಏನೋ ಚುಚ್ಚಿದಾಳೆ, ಅದಕ್ಕೆ ಇವಳು ನೋಡು ಇವತ್ತಾಲ ಶ್ರೀದೇವಿ ಅಕ್ಕ ಅಕ್ಕ ಆಗೋಗ್ಬಿಟ್ಟವಳೆ ಈ ಮೂದೇವಿ ಈ ಮಂಜಿಗೆ. ಏನಪ್ಪ ಮಾಡೋದೀಗ? ಏನಾದ್ರೂ ಮಾಡಿ ಇವಳನ್ನಂತೂ ಇವಳ ಜೊತೆಗೆ ಸೇರಕ್ ಬಿಡಬಾರ್ದು. ಹಾ ಅತ್ತೆ, ಅತ್ತೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಸೊಪ್ಪು ಕಿತ್ಕೊ ಬರ್ತೀವಿ ನಾವು. ಹಾ, ಏ ಸೊಪ್ಪು ಬೇಡ ಗಿಪ್ಪು ಬೇಡ, ಕಿತ್ಕೊಂಬರಂಗಿದ್ರೆ ಅವಳು ಕಿತ್ಕೊ ಬರ್ತಾಳೆ. ನಿನ್ ನಡಿ, ನಾವು ಊರಕ್ ಹೋಗೋಣ. ಹಾ, ಅಲ್ಲಿ ಏನನ್ನ ಕೆಲಸ ಇದ್ರೆ ಮಾಡ್ಕೊಂಬಂತೆ. ಈ ಶ್ರೀದೇವಿ ಒಬ್ಳೆ ಹೋಗಿ ಕಿತ್ಕೊ ಬರ್ತಾಳೆ, ನೀನ್ ಯಾಕೆ ಅವಳ ಜೊತೆಗೆ ಹೋಗ್ತೀಯಾ? ಹಾ, ಏನನ್ನ ಕೆಲಸ ಇದ್ರೆ ಮಾಡ್ ನಡಿ. ಇಬ್ರು ಹಿಂಗೆ ಹೊಲ್ತಕ್ ಬಂದ್ಬಿಟ್ರೆ ಮಂತಾಗಿರೋರು ಯಾರು? ಮನೆ ನೋಡ್ಕೊಂಬರ ಯಾರು? ಹಾ, ನಾನು ಎಷ್ಟು ಸಲ ಹೇಳಿದೀನಿ. ಅಯ್ಯೋ ಯಾಕತ್ತೆ ಹಂಗ ಆಡ್ತಾ ಇದೀರಾ? ಮನೆ ನೋಡ್ಕೊಂಬಕ್ಕೇನು ಅಜ್ಜಿ ಐತೆ, ಮನೆ ಹತ್ರ ಇರುತ್ತೆ, ಏನ್ ಮನೆ ನೋಡ್ಕೊಂಬಕ್ಕೇನು ಅದೇನೇನು ಹಂಗೆ ಬರ್ತೀವ, ಬೀಗ ಹಾಕ ಬರ್ತೀವಿ ತಾನೆ? ಯಾರು ಏನು ಇಲ್ಲೇನ್ ಕಳ್ಳರು ಬರಲ್ಲ, ನಾವಿಬ್ರು ಸೊಪ್ಪು ಕಿತ್ಕೊ ಬರ್ತೀವಿ. ನಾನು ಒಬ್ಳೆ ಹೆಂಗ್ ಹೋಗಕ್ಕಾಗುತ್ತೆ? ಹಾ, ಅದಕ್ಕೆ ಇವಳು ನಾನು ಸೊಪ್ಪು ಕಿತ್ಕೊ ಬರಕ್ ಹೋಗನ್ ಬಾ ಅಂತಂದೆ ಬಂದ್ಲು. ನಡಿ ಅಕ್ಕ ನಾನು ಬರ್ತೀನಿ ಅಂತಾನ. ನೀವ್ ಯಾಕೆ ಹಂಗಾಡ್ತಾ ಇದ್ರಿ? ಈಗ ನೀವು ಹೋಗ್ತಾ ಇದೀರಲ್ಲ, ಹೋಗ್ರಿ ಸುಮ್ನೆ. ನಾವಿಬ್ರು ಹೋಗಿ ಕಿತ್ಕೊಂಡು ಹಂಗೇನೆ ನಮ್ಮ ಮನೆಯವ್ರು ಅಲ್ಲಿ ಏನೋ ಹೊಲ್ತಾಗಿದ್ರೆ ಎಳ್ನೀರ್ ಕಿಳಿಸ್ಕೊಂಡು ಕುಡ್ದು ಬರ್ತೀವಿ. ಹಾ, ಅಲ್ಲಿ ರೋಟಿ ಚೆನ್ನಾಗಿಲ್ವಂತೆ, ನಿಮ್ಮ ಮಾವ ಅಲ್ಲೇ ಹೇಳಿದ್ರು ರೋಟಿ ಚೆನ್ನಾಗಿಲ್ಲ, ಎಳ್ನೀರ್ ಕೀಳಕ್ಕಾಗಲ್ಲ ಅಂತಾನೆ. ನಾನು ಅದಕ್ಕೆ ಎಳ್ನೀರು ಇಲ್ಲ ಎಂತದ್ದು ಇಲ್ಲ, ಸುಮ್ನೆ ಬುದ್ಧಿ ಕೊಟ್ಟು ಬರ್ತಾ ಇದ್ದೀನಿ. ಹಾ, ಅಂತದಾಗ ಇವ್ರು ಎಳ್ನೀರ್ ಕುಡಿಯಕ್ ಹೋಗ್ತಾರಂತೆ, ಎಳ್ನೀರು ಇಲ್ಲ ಏನಿಲ್ಲ, ನಡೀರಿ ಸುಮ್ನೆ. ಓ, ಎಳ್ನೀರ್ ಇಲ್ದೇ ಇದ್ರೆ ಹೊಟ್ಟೆ ಹೊತ್ತು ನಾವು ಸೊಪ್ಪಾದ್ರೂ ಕಿತ್ಕೊ ಬರ್ತೀವಿ ಬಿಡಿ ಅತ್ತೆ. ಹಾ, ಹಂಗೇನೆ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಕಿತ್ಕೊ ಬರ್ಬೇಕು, ನಾಳೆ ಬೆಳಗ್ಗೆಗೂ ಸಾರು ಮಾಡಕ್ಕಾಗುತ್ತೆ. ನುಗ್ಗೆ ಸೊಪ್ಪು ತುಂಬಾ ಒಳ್ಳೇದತ್ತೆ, ಬಾಡಿಗೆಲ್ಲನ ಚೆನ್ನಾಗಿ ಪ್ರೋಟೀನ್ ಅಂಶ ಎಲ್ಲ ಇರುತ್ತೆ ಅದ್ರಾಗೆ. ನುಗ್ಗೆ ಸೊಪ್ಪು ತಿನ್ಬೇಕಂತೆ, ಒಳ್ಳೇದದು. ಅಯ್ಯೋ, ನಿನ್ ನುಗ್ಗೆ ಸೊಪ್ಪಿನ ಮನೆ ಹಾಳಾಗೋಯ್ತು, ಅಲ್ಲೇ ಯಾರ ಮಂತಾಗ ನನ್ನ ಮನೆಯಿಂದ ಹಾಕೊಂಡಿರ್ತಾರೆ ನುಗ್ಗೆ ಸೊಪ್ಪ. ನಡಿ, ಏನ್ ಹೊಲ್ತಕ್ ಹೋಗಿ ಕಿತ್ಕೊ ಬರ್ಬೇಕಾ ನುಗ್ಗೆ ಸೊಪ್ಪುನು? ಹಾ, ಸುಮ್ಮನೆ ನಡಿಯ ನನ್ ಜೊತೆ ನೀನು, ಅವಳ ಜೊತೆ ಹೋಗ್ಬೇಡ ನೀನು ಮಂಜಿ. ಹಾ, ಅಯ್ಯೋ ಅತ್ತೆ, ಇಲ್ಲಿವರೆಗೂ ಬಂದಿದ್ದೀನಿ, ಈಗ ಶ್ರೀದೇವಿ ಅಕ್ಕನ ಒಬ್ರನ್ನೇನೆ ಬಿಟ್ಟು ಹೋಗಕ್ಕಾಗತ್ತಾ? ನೀವು ಮಂತಕ್ ಹೋಗ್ರಿ, ನಾವು ಬರ್ತೀವಿ ಸೊಪ್ಪು ಕಿತ್ಕೊಂಡು ಬರಕ. ಸರಿ ನಡಿಯ ಮಂಜಿ, ಜಲ್ ಜಲ್ದು. ಅತ್ತೆ ಯಾವಾಗ್ಲೂ ಹಂಗೇನೆ, ಅತ್ತೆ ಮಾತು ಕೇಳಕ್ ಹೋಗ್ಬೇಡ, ನಡಿ. ಏ ಮಂಜಿ, ನಿನಗೆ ಒಂದ್ಸಲ ಅಲ್ವೇ ಹೇಳೋದು, ನಡಿ ನೀನು ಊರಕ್ ನಡಿಯೇ. ಅಯ್ಯೋ ಅತ್ತೆ, ಸಿಟ್ ಮಾಡ್ಕೋಬೇಡಿ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ? ನೀವೇನು ಕೆಲಸ ಮಾಡಬೇಡಿ, ಆರಾಮಾಗಿ ಮನಿಕೊಂಡಿರಿ. ನಾವಿಬ್ರು ಬಂದು ಎಲ್ಲ ಕೆಲಸನ ಮಾಡ್ತೀವಿ, ನೀವು ಊಟ ಮಾಡಿ ಆರಾಮಾಗಿ ಮನಿಕಮ್ಮಿರಂತೆ. ನಿಮ್ಗೆ ಏನು ಕೆಲಸ ಹೇಳಲ್ಲ ನಾವು, ನಾವೇ ಮಾಡ್ತೀವಿ. ಅಯ್ಯೋ ನಡಿಯ ಮಂಜಿ, ಟೈಮ್ ಆಗುತ್ತೆ, ತಿರುಗಿ ಕತ್ಲಾಗುತ್ತೆ, ಬೇಗ ನಾವು ಸೊಪ್ಪು ಕಿತ್ಕೊಂಬಂದು ಸಾರು ಮಾಡ್ಬೇಕು, ನಡಿ ನಡಿ.
ಅಯ್ಯೋ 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 ಅಯ್ಯೋ, ನಾನು ಯಾವ್ದು ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ, ಈ ಮೂದೇವಿ ಅದನ್ನೇ ಮಾಡ್ತೈತಲ್ಲಪ್ಪ. ಈ ಮಂಜಿ ಮೂದೇವಿ, ಹಾ, ಇವಳ ಜೊತೆ ಸೇರ್ಕೊಂಡು ಸೊಪ್ಪು ಕಿತ್ಕೊಬತ್ತೀನಿ ಅಂತ ಅಲ್ಕಿಸ್ಕೊಂಡು ಹೋಗ್ತೈತ್ ಮಾತಾಡ್ಕೊಂಡು. ಅಯ್ಯೋ ದೇವ್ರೇ, ನಾನು ಇವಳು ಮದುವೆ ಮಾಡ್ಕೊಂಬಂದಿದ್ದು ಯಾಕೆ? ಈ ಇವಳು ಮಾಡ್ತಾ ಇರೋದೇನು? ಹಾ, ಏನಾಯ್ತು ಇವಳಿಗೆ? ಶ್ರೀದೇವಿ ಅಂದ್ರೆ ಅಷ್ಟೊಂದು ಉರ್ದ್ ಬೀಳ್ತಾ ಇದ್ಲು, ನಿನ್ನೆಯಿಂದ ಯಾಕೆ ಹಿಂಗಾಡ್ತಾ ಇದ್ದಾಳೆ? ಏನೋ ಮೋಡಿ ಮಾಡ್ಯಾವಳೆ ಈ ಮೂದೇವಿ. ಥೂ, ಬರ್ಲಿ ಮಂತಕ್ಕೆ ವಿಚಾರಿಸ್ಕೊಂತೀನಿ ಆಮೇಲೆ ಮಂಜಿ ಒಬ್ಬಳೆ ಸಿಕ್ಕಿದಾಗ. ಹಾ, ಈಗ ಎಲ್ಲ ಹೇಳಿದ್ರೆ ಸರಿಯಾಗಲ್ಲ ಅಂತನ ಏನು ಹೇಳಿಲ್ಲ. ಬರ್ಲಿ ಬರ್ಲಿ, ಐತೆ ಇವಳಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.